ಎಡವಿ ಬಿದ್ದ ಕೇಜ್ರಿವಾಲ್, ದೆಹಲಿಯಲ್ಲಿ ಕಮಲ ಕಿಲಕಿಲ. ಸಂದೀಪ್ ದೀಕ್ಷಿತ್ ಸೇಡು ಕೇಜ್ರಿವಾಲ್ಗೆ ಕೇಡು. ಅರವಿಂದ್ ಕೇಜ್ರಿವಾಲ್ ಸೋಲಿಸಿ ತಾಯಿ ಋಣ ತೀರಿಸಿದ ಮಗ ಯಾರ್ ಗೊತ್ತಾ? ಈ ಬಾರಿ ದೆಹಲಿಯಲ್ಲಿ ಆಮ್ ಆದ್ಮಿ ಪಕ್ಷ ನಿರೀಕ್ಷೆಗೂ ಮೀರಿ ಮುಗ್ಗರಿಸಿ ಬಿತ್ತು. ಸ್ವತಃ ಅರವಿಂದ್ ಕೇಜ್ರಿವಾಲ್ ಕೂಡ ಸೋತ್ ಹೋಗಿದ್ದಾರೆ. ಬಹುಶಃ ಇದು ಆಮ್ ಆದ್ಮಿ ಅಷ್ಟೇ ಅಲ್ಲ, ಯಾವ ಆದ್ಮಿಯೂ ನಿರೀಕ್ಷೆಯನ್ನ ಮಾಡಿರ್ಲಿಕ್ಕಿಲ್ಲ. ಆದ್ರೆ ಅರವಿಂದ್ ಕೇಜ್ರಿವಾಲ್ ಸೋಲಿನ ಹಿಂದೆ ಒಂದು ಸೇಡಿನ ಕತೆ ಇರೋದು ಇಲ್ಲಿನ ಕುತೂಹಲ. ಅರವಿಂದ್ ಕೇಜ್ರಿವಾಲ್ ಸ್ಪರ್ಧೆ ಮಾಡಿದ್ದು ನವದೆಹಲಿ ವಿಧಾನಸಭಾ ಕ್ಷೇತ್ರದಿಂದ. ಈ ಸಲ ಅರವಿಂದ್ ಕೇಜ್ರಿವಾಲ್ ಪಡೆದುಕೊಂಡಿದ್ದು ಇಪ್ಪತ್ತೈದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಮತಗಳನ್ನ. ಇಪ್ಪತ್ತಾರು ಸಾವಿರಕ್ಕೆ ಒಂದೇ ಒಂದು ಮತ ಕಡಿಮೆ. ಇಪ್ಪತ್ತಾರು ಸಾವಿರ ಪಡೆದುಕೊಂಡಿದ್ರು ಫಲಿತಾಂಶ ಏನೂ ವ್ಯತ್ಯಾಸ ಆಗ್ತಾ ಇರ್ಲಿಲ್ಲ ಬಿಡಿ. ಯಾಕೆ ಅಂದ್ರೆ ಕೇಜ್ರಿವಾಲ್ ಸೋತಿದ್ದು ನಾಲ್ಕು ಸಾವಿರದ ಎಂಬತ್ತ ಒಂಬತ್ತು ಮತಗಳ ಅಂತರದಿಂದ. ಬಿಜೆಪಿಯ ಪ್ರವೇಶ್ ಶರ್ಮಾ ಪಡೆದುಕೊಂಡಿದ್ದು ಮೂವತ್ತು ಸಾವಿರದ ಎಂಬತ್ತೆಂಟು ಮತಗಳನ್ನ. ಆದ್ರೆ ನಿಜಕ್ಕೂ ಅರವಿಂದ್ ಕೇಜ್ರಿವಾಲ್ ಅವರನ್ನ ಸೋಲಿಸಿದ್ದು ಗೆದ್ದ ಬಿಜೆಪಿಯ ಅಭ್ಯರ್ಥಿ ಅಲ್ಲ. ಬಿಜೆಪಿಗೂ ಹಾಗೂ ಆಮ್ ಆದ್ಮಿ ಪಕ್ಷ ಸೋಲೋದಕ್ಕೂ ಕಾರಣ ಆಗಿದ್ದು ಮೂರನೇ ವ್ಯಕ್ತಿ. ಆ ವ್ಯಕ್ತಿಯೇ ಕೇಜ್ರಿವಾಲ್ ಮೇಲೆ ಸೇಡನ್ನ ತೀರಿಸಿಕೊಳ್ಳುವಲ್ಲಿ ಗೆದ್ದಿದ್ದು. ಈ ಸೇಡಿನ ಹಿಂದಿನ ಕತೆ ಆರಂಭ ಆಗಿದ್ದು ಎರಡ್ ಸಾವಿರದ ಹದಿಮೂರರಲ್ಲಿ. ಆಗ ಇದೇ ನವದೆಹಲಿ ವಿಧಾನಸಭಾ ಕ್ಷೇತ್ರದಿಂದ ಕೇಜ್ರಿವಾಲ್ ಆಗಿನ ಜನಪ್ರಿಯ ಮುಖ್ಯಮಂತ್ರಿ ಶೀಲಾ ದೀಕ್ಷಿತ್ ಅವರನ್ನ ಸೋಲಿಸಿದ್ರು. ಆ ಸೋಲು ಶೀಲಾ ದೀಕ್ಷಿತ್ ಅವರ ರಾಜಕೀಯ ಜೀವನವನ್ನೇ ನಾಶ ಮಾಡಿತ್ತು. ಮೂರು ಸಲ ದೆಹಲಿಯ ಪವರ್ಫುಲ್ ಸಿಎಂ ಆಗಿದ್ದ ಶೀಲಾ ದೀಕ್ಷಿತ್ ಅವರನ್ನ ಸೋಲಿಸಿದ್ದ ಕೇಜ್ರಿವಾಲ್ ಮುಂದೆ ನಾಲ್ಕು ಸಲ ದೆಹಲಿಯ ಮುಖ್ಯಮಂತ್ರಿ ಆಗ್ತಾರೆ. ಆದ್ರೆ ಇವರ ವಿರುದ್ಧ ಸೇಡಿಗಾಗಿ ಒಬ್ಬ ವ್ಯಕ್ತಿ ಮಾತ್ರ ಕಾಯ್ತಾನೆ ಇದ್ರು. ಮೂರು ಸಲ ದೆಹಲಿಯ ಪವರ್ಫುಲ್ ಸಿಎಂ ಆಗಿದ್ದ ಶೀಲಾ ದೀಕ್ಷಿತ್ ಅವರನ್ನ ಸೋಲಿಸಿದಂತಹ ಕೇಜ್ರಿವಾಲ್ ಮುಂದೆ ನಾಲ್ಕು ಸಲ ದೆಹಲಿಯ ಮುಖ್ಯಮಂತ್ರಿ ಆಗ್ತಾರೆ. ಆದ್ರೆ ಇವರ ವಿರುದ್ಧ ಸೇಡಿಗಾಗಿ ಒಬ್ಬ ವ್ಯಕ್ತಿ ಮಾತ್ರ ಕಾಯ್ತಾನೆ ಇದ್ರು. ಅದೇ ಸಂದೀಪ್ ದೀಕ್ಷಿತ್.
ಈ ಸಂದೀಪ್ ದೀಕ್ಷಿತ್ ಬೇರೆ ಯಾರು ಅಲ್ಲ, ಶೀಲಾ ದೀಕ್ಷಿತ್ ಅವರ ಮಗ. ತಾಯಿಯ ರಾಜಕೀಯ ಜೀವನವನ್ನ ಮುಗಿಸಿದ ಅರವಿಂದ್ ಕೇಜ್ರಿವಾಲ್ ಮೇಲೆ ಸೇಡು ತೀರಿಸಿಕೊಳ್ಳೋದಕ್ಕೆ ಇಷ್ಟು ವರ್ಷ ಕಾದಿದ್ದ ಸಂದೀಪ್ ಈ ಚುನಾವಣೆಯಲ್ಲಿ ಯಶಸ್ವಿಯಾಗ್ತಾರೆ. ಅಂದಹಾಗೆ ಸಂದೀಪ್ ದೀಕ್ಷಿತ್ ಚುನಾವಣೆಯಲ್ಲಿ ಗೆದ್ದಿಲ್ಲ, ಆದ್ರೆ ಕೇಜ್ರಿವಾಲ್ ಸೋಲಿಗೆ ನೂರಕ್ಕೆ ನೂರು ಇವರೇ ಕಾರಣವಾಗಿದ್ದು ಮಾತ್ರ ಸುಳ್ಳಲ್ಲ. ಕೇಜ್ರಿವಾಲ್ ಗೆಲುವಿಗೆ ಕಡಿಮೆಯಾಗಿದ್ದ ಯಾವ ನಾಲ್ಕು ಸಾವಿರದ ತೊಂಬತ್ತು ಮತಗಳು ಕಡಿಮೆ ಆಗಿದ್ವೋ ಆ ಮತಗಳನ್ನ ಈ ಸಂದೀಪ್ ದೀಕ್ಷಿತ್ ಕಿತ್ಕೊಂಡು ತನ್ನ ಬುಟ್ಟಿಗೆ ಹಾಕೊಂಡಿದ್ರು. ಅರವಿಂದ್ ಕೇಜ್ರಿವಾಲ್ ಸೋಲಿನ ಮತಗಳ ಅಂತರ ನಾಲ್ಕು ಸಾವಿರದ ಎಂಬತ್ತೆಂಟು. ಆದ್ರೆ ಸಂದೀಪ್ ದೀಕ್ಷಿತ್ ಪಡೆದುಕೊಂಡಿದ್ದು ನಾಲ್ಕು ಸಾವಿರದ ಐನೂರ ಅರವತ್ತೆಂಟು ಮತಗಳನ್ನ. ಬಹುಶಃ ಸಂದೀಪ್ ದೀಕ್ಷಿತ್ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡದೆ ಹೋಗಿದ್ದಿದ್ರೆ ಗೆಲುವು ಕೇಜ್ರಿವಾಲ್ ಅವ್ರದ್ದಾಗ್ತಾ ಇತ್ತು. ಪಕ್ಷ ಸೋತ್ರು ನಾನಾದ್ರೂ ಗೆದ್ದೆ ಅಂತ ಕೇಜ್ರಿವಾಲ್ ಸ್ವಲ್ಪ ಸಮಾಧಾನ ಮಾಡ್ಕೊಳ್ಬಹುದಾಗಿತ್ತು. ಆದ್ರೆ ತಾಯಿಯನ್ನ ಸೋಲಿಸಿದ ಕೇಜ್ರಿವಾಲ್ ವಿರುದ್ಧ ಸಂದೀಪ್ ಸರಿಯಾದ ಸಮಯದಲ್ಲೇ ಸೇಡನ್ನ ತೀರಿಸಿಕೊಂಡಿದ್ದಾರೆ. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ ಸಂದೀಪ್ ದೀಕ್ಷಿತ್ ತಾನು ಗೆಲ್ಲದೇ ಹೋದ್ರೂ ಕೇಜ್ರಿವಾಲ್ ಅವರನ್ನ ಸೋಲಿಸುವಂತಹ ವಿಷಯದಲ್ಲಂತೂ ಗೆದ್ದಿದ್ದಾರೆ. ಒಟ್ಟಾರೆಯಾಗಿ ಕೇಜ್ರಿವಾಲ್ಗೆ ಗಾಯದ ಮೇಲೆ ಬರೆ ಹಾಕಿ ಸಂದೀಪ್ ದೀಕ್ಷಿತ್ ಸೇಡನ್ನ ತೀರಿಸಿಕೊಂಡು ತಾಯಿಯ ಋಣವನ್ನ ತೀರಿಸಿದ್ದಾರೆ ಅಂದ್ರೆ ತಪ್ಪಾಗೋದಿಲ್ಲ.